ಹಲ್ಲೆಲೂಯಾ. ಪ್ರೀತಿಯ ದೇವಜನರೇ, ಕರ್ತನಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳನ್ನು ಸಲ್ಲಿಸುತ್ತಾ, ಮುಂಚಿನ ವೇಳೆಯಲ್ಲಿ ಬನ್ನಿ ಪ್ರಿಯರೇ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ನಾವು ಪ್ರಾರಂಭಿಸೋಣ. ಪ್ರೀತಿಯ ದೇವಜನರೇ, ಕಳೆದ ದಿನಗಳಲ್ಲಿ ಬೆಳಕಿನ ವಿಷಯದಲ್ಲಿ ನಾವು ಮಾತಾಡ್ತಾ ಬಂದ್ವಿ. ಬೆಳಕಿನ ವಿಷಯದಲ್ಲಿ ನಾವು ಧ್ಯಾನ ಮಾಡ್ತಾ ಬಂದ್ವಿ. ಬೆಳಕಿಗೂ ಕತ್ತಲೆಗೂ ಇರತಕ್ಕಂಥ ಒಂದು ವ್ಯತ್ಯಾಸಗಳು, ಬೆಳಕಿನವರು ಹೇಗಿರಬೇಕು, ಕತ್ತಲೆಯವರು ಹೇಗಿರ್ತಾರೆ ಎಂಬುದಾಗಿ ನಾವು ಧ್ಯಾನ ಮಾಡ್ತಾ ಬಂದ್ವಿ. ಪ್ರಿಯ ದೇವಜನರೇ, ಇವತ್ತು ಕೂಡ ಕರ್ತನ ಮಕ್ಕಳು ಅಥವಾ ಬೆಳಕಿನ ಮಕ್ಕಳು, ಬೆಳಕಿನವರು ಯಾವ ರೀತಿಯಲ್ಲಿ ಇರಬೇಕು, ಹೇಗೆ ಕರ್ತನ ಆರಾಧಿಸಬೇಕು ಎಂಬುದಾಗಿ, ಯಾವಾಗೆಲ್ಲ ಆರಾಧಿಸಬೇಕು ಎಂಬುದಾಗಿ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಪ್ರೀತಿಯ ದೇವಜನರೇ, ನನ್ನೊಂದಿಗೆ ಅದೇ ಎಫೆಸದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 20, 21 ವಚನಗಳನ್ನು ನೋಡೋದಾದರೆ, ಪ್ರಿಯ ದೇವಜನರೇ, ಇಲ್ಲಿ ಕೆಲವು ವಿಷಯಗಳಲ್ಲಿ ನಮಗೆ ಕಲಿಯಬೇಕಾಗಿದೆ. ಆ 20ನೇ ವಚನ ಹೇಳ್ತದೆ ನೋಡ್ರಿ, ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ. ಮೊದಲನೇದಾಗಿ ದೇವರ ವಾಕ್ಯ ಹೇಳ್ತದೆ, ಕ್ರಿಸ್ತನಿಗೆ ಭಯಪಡುವವರಾಗಿದ್ದು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯ ದೇವ ಜನರೇ, ಯಾವಾಗಲೂ ಎಲ್ಲ ಕಾರ್ಯಗಳಲ್ಲಿ ಅನೇಕ ಸಮಯದಲ್ಲಿ ನಾವು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸೋದಿಲ್ಲ, ದೇವರನ್ನ ಆರಾಧಿಸೋದನ್ನು ಮರ್ತು ಬಿಡ್ತೀವಿ. ನಮಗೇನಾದರೂ ಅತೀ ಸಂತೋಷವಾದಾಗ ಅಥವಾ ಏನಾದರೂ ಅಪರೂಪಕ್ಕೆ ಏನಾದರೂ ಅದ್ಭುತಗಳು ನಡೆದಾಗ ಮಾತ್ರ ನಾವು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೀವಿ. ಆದರೆ ಇಲ್ಲಿ ಭಕ್ತನೇ ಹೇಳ್ತಾನೆ, ಯಾವಾಗಲೂ ಎಲ್ಲ ಕಾರ್ಯಗಳಲ್ಲಿ, ಎಲ್ಲ ಕಾರ್ಯಗಳಿಗೋಸ್ಕರ ತಂದೆಯಾದ ದೇವರಿಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ತೋತ್ರವನ್ನು ಸಲ್ಲಿಸಬೇಕೆಂದಾಗಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಪ್ರಿಯ ದೇವ ಜನರೇ, ಇದೇ ವಾಕ್ಯಕ್ಕೆ ಅನುಗುಣವಾಗಿ ಕೀರ್ತನೆ ಗ್ರಂಥ 34ನೇ ಅಧ್ಯಾಯದಲ್ಲಿ ದಾವೀದನು ಹೇಳ್ತಾನೆ ಮೊದಲನೇ ವಚನದಲ್ಲಿ, ಯಾವಾಗಲೂ ಆತನ ಸ್ತೋತ್ರವು ನನ್ನ ಬಾಯಲ್ಲಿ ಇರುವುದೆಂಬುದಾಗಿ. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ದೇವರ ಮಕ್ಕಳಾದ ನಾವು ಬೆಳಕಿನವರಾಗಿ ನಾವು ತೋರಿಸ್ಕೊಳ್ಬೇಕಾದ್ರೆ, ದೇವರ ಮಕ್ಕಳಾಗಿ ದೇವರಿಗೆ ಮೆಚ್ಚುಗೆಯಾಗಿ ನಾವು ತೋರಿಸಿಕೊಳ್ಳಬೇಕಾದ್ರೆ, ಯಾವಾಗಲೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡಬೇಕು.
ಘನವನ್ನು ಸಲ್ಲಿಸಬೇಕು, ಮಹಿಮೆ ಸಲ್ಲಿಸಬೇಕು, ಆತನನ್ನು ಆರಾಧಿಸಬೇಕೆಂದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಕರ್ತನನ್ನು ಆರಾಧಿಸ್ತಾ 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 ಇರುವಂಥ ಸಮಯದಲ್ಲಿ, ದೇವರನ್ನ ಸ್ತೋತ್ರಿಸ್ತಾ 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 ಇರುವಂಥ ಸಮಯದಲ್ಲಿ, ಕೆಲವು ಸಮಯದಲ್ಲಿ ನಮಗೇ ಗೊತ್ತಿಲ್ಲದೆ ನಮ್ಮಲ್ಲಿರುವಂಥ ಬಲಹೀನತೆಗಳು ನಮ್ಮನ್ನು ಬಿಟ್ಟು ಅಗಲ್ತದೆ ಪ್ರಿಯರೇ. ನಮ್ಮಲ್ಲಿರ್ತಕ್ಕಂಥ ಅಸಮಾಧಾನ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತದೆ ಪ್ರಿಯರೇ. ನಮ್ಮಲ್ಲಿರುವಂಥ ರೋಗಗಳು ಕೆಲವು ಟೈಮಲ್ಲಿ ತಾನಾಗೆ ತಾನೇ ನಮ್ಮನ್ನು ಬಿಟ್ಟು ಅಗಲಿ ಹೋಗ್ತದೆ ಪ್ರಿಯರೇ. ಯಾಕಂದರೆ ಕರ್ತನನ್ನು ನಾವು ಯಾವಾಗ ಮನಪೂರ್ವಕವಾಗಿ ಸ್ತುತಿಸ್ತೀವಿ, ಆರಾಧಿಸ್ತೀವೋ, ಆಗ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆತನ ಪ್ರಸನ್ನತೆ ನಮ್ಮ ಮೇಲೆ ಇಳಿಯುತ್ತದೆ. ಆತನ ಪ್ರಸನ್ನತೆ, ಮಹಿಮ ಪ್ರಸನ್ನತೆ ನಮ್ಮ ಮೇಲೆ ಇಳಿಯುವಂಥ ಸಮಯದಲ್ಲಿ ನಮ್ಮಲ್ಲಿರುವಂಥ ಎಲ್ಲ ಥರದ ಬೇಡವಾದ ಸಂಗತಿಗಳು ಒಂದೊಂದಾಗಿ ನಮ್ಮನ್ನು ಬಿಟ್ಟು ಅಗಲಿ ಹೋಗೋದನ್ನು ನಾವು ನೋಡ್ತೀವಿ ಪ್ರಿಯರೇ. ಅದರಿಂದಲೇ ಇಲ್ಲಿ ಭಕ್ತನು ಹೇಳ್ತಾನೆ, ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ. ಮುಂದುವರಿಸಿ ಹೀಗೆ ಹೇಳ್ತಾನೆ, ಕ್ರಿಸ್ತನಿಗೆ ಭಯಪಡುವವರಾಗಿದ್ದು ಒಬ್ಬರಿಗೊಬ್ಬರು ವಿನಯವುಳ್ಳವರಾಗಿ ನಡೆದುಕೊಳ್ಳಿರಿ. ಹಲ್ಲೆಲೂಯಾ. ಇಲ್ಲಿ ನಾವು ಕಲಿಯಬೇಕಾದಂಥ ಸಂಗತಿ ಏನಂದರೆ ದೀನತೆ ಅಥವಾ ತಗ್ಗಿಸಿಕೊಳ್ಳುವಿಕೆ ಎಂಬುದಾಗಿ ನಾವು ನೋಡ್ತೀವಿ ಪ್ರಿಯರೇ. ಇಲ್ಲಿ ವಿನಯವುಳ್ಳವರಾಗಿ ನಡೆದುಕೊಳ್ಳಿರಿ, ಒಬ್ಬರಿಗೊಬ್ಬರು ವಿನಯವುಳ್ಳವರಾಗಿ, ಒಬ್ಬರಿಗಿಂತ ಒಬ್ಬರು ಹೆಚ್ಚಿಸಿಕೊಳ್ಳೋದು ಬೇಡ, ಒಬ್ಬರಿಗಿಂತ ಒಬ್ಬರು ತಗ್ಗಿಸಿಕೊಂಡು ಜೀವಿಸ್ಬೇಕೆಂದಾಗಿ ದೇವರ ವಾಕ್ಯ ಕಲೀತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಅನೇಕ ಸಮಯದಲ್ಲಿ ನಮ್ಮ ಹಿರಿಯರು ಅಥವಾ ನಮ್ಮ ಮೇಲಿನ ಅಧಿಕಾರಿಗಳು ಅಥವಾ ನಮ್ಮ ಸಭಾ ಸೇವಕರುಗಳು ಅಥವಾ ನಮ್ಮ ತಂದೆ ತಾಯಿಗಳು ನಾವು ಕೆಲಸ ಮಾಡುವಂಥ ಸ್ಥಳದಲ್ಲಿ ನಮಗೆ ಏನಾದರೂ ಹೇಳಿದಾಗ ಕೆಲವು ಟೈಮಲ್ಲಿ ಅದು ನಮ್ಗೆ ಇಷ್ಟ ಆಗೋದಿಲ್ಲ. ಆಗ ನಾವೇನು ಮಾಡ್ತೀವಿ, ಅವ್ರ ಮೇಲೆ ಗುಣಗುಡ್ತೀವಿ ಪ್ರಿಯರೇ. ಆದರೆ ದೇವರ ವಾಕ್ಯ ಹೇಳ್ತದೆ, ತಗ್ಗಿಸಿಕೊಳ್ಳ್ರಿ, ನಿಮ್ಮನ್ನು ತಗ್ಗಿಸಿಕೊಂಡು ವಿನಯವುಳ್ಳವರಾಗಿ ಜೀವಿಸ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರೀತಿಯ ದೇವ ಜನರೇ, ಇವತ್ತು ಎರಡು ವಿಷಯಗಳು ನಾವು ಕಲ್ತ್ಕೊಳ್ತೀವಿ. ಏನಂದರೆ, ಯಾವಾಗಲೂ ಎಲ್ಲ ಸಮಯದಲ್ಲಿ ಎಲ್ಲ ವಿಷಯಗಳಿಗಾಗಿ ದೇವ್ರನ್ನ ನಾವು ಸ್ತೋತ್ರ ಮಾಡಬೇಕು. ಇವತ್ತು ಏನೇ ಸಂಭವಿಸಿದ್ರು ದೇವರಿಗೆ ಸ್ತೋತ್ರ ಸಲ್ಲಿಸಿದ್ರೆ ದೇವರು ಖಂಡಿತಲೂ ಎಂಥ ಸಮಸ್ಯೆ ಬಂದರೂ ಅದನ್ನು ನಿಭಾಯಿಸೋದಕ್ಕೆ ಆತನ ಮಾರ್ಗದರ್ಶನ ಕೊಡ್ತಾನೆ ಪ್ರಿಯರೇ. ಸಮಸ್ಯೆ ಬಂತು ಎಂಬುದಾಗಿ ಮೂಲೆಯಲ್ಲಿ ಕೂತ್ಕೊಂಡು ಅತ್ಕೊಂಡು ಮುಖ ವಿಕಾರ ಮಾಡಿಕೊಂಡು ಚಿಂತೆ ಮಾಡ್ತಾ ಊಟ ಮಾಡ್ತಾ ಇದ್ದರೆ ಆ ಸಮಸ್ಯೆ ಪರಿಹಾರ ಆಗೋದಿಲ್ಲ ಪ್ರಿಯರೇ. ಯಾಕಂದರೆ ಸಮಸ್ಯೆಗಿಂತ ನನ್ನಲ್ಲಿ ನಿನ್ನಲ್ಲಿ ವಾಸಿಸುವಾತನು ದೊಡ್ಡವನು. ಹಲ್ಲೆಲೂಯಾ. ನಮ್ಮ ಯೇಸು ಸ್ವಾಮಿಗಿಂತ ಈ ಯಾವ ಸಮಸ್ಯೆಯು ದೊಡ್ಡದಲ್ಲ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಆತನನ್ನು ಆರಾಧಿಸೋಣ, ಆತನ ಆಶೀರ್ವಾದನ ಪಡ್ಕೊಳ್ಳೋಣ. ಮತ್ತು ನಾವು ವಿನಯವುಳ್ಳವರಾಗಿ, ಒಬ್ಬರಿಗೊಬ್ಬರು ತಗ್ಗಿಸಲ್ಪಟ್ಟವರಾಗಿ, ಒಬ್ಬರಿಗೊಬ್ಬರು ನಾವು ದೀನ ಮನಸ್ಸುಳ್ಳವರಾಗಿ ಕರ್ತನನ್ನು ಜನರಿಗೆ ಪ್ರಕಟಿಸೋಣ. ಆಗ ದೇವರು ನಮ್ಮನ್ನು ಮೆಚ್ಚುವಂತಾನೆ ಇದ್ದಾನೆ. ದೇವರು ಮೆಚ್ಚುವಂಥದ್ದು ಯಾವುದು ಎಂಬುದಾಗಿ ನಾವು ಕಳೆದ ದಿನದಲ್ಲಿ ನಾವು ಧ್ಯಾನ ಮಾಡಿದ್ವಿ ಪ್ರಿಯರೇ. ದೇವರು ಮೆಚ್ಚುವುದಂದರೆ ನಾವು ಒಬ್ಬರಿಗೊಬ್ಬರು, ಯಾರು ಎಷ್ಟೇ ಚಿಕ್ಕವರು ಇರ್ಬೋದು, ಎಷ್ಟೇ ದೊಡ್ಡವರು ಇರ್ಬೋದು, ವಿದ್ಯಾವಂತರು ಇರ್ಬೋದು, ಅವಿದ್ಯಾವಂತರು ಇರ್ಬೋದು, ಯಾರೇ ಇದ್ದರೂ ನಮ್ಮನ್ನು ನಾವು ತಗ್ಗಿಸಿಕೊಳ್ಳುವಂಥ ಸಮಯದಲ್ಲಿ ದೇವರು ನಮ್ಮನ್ನು ಮೇಲೆ ಎತ್ತುವಂತಾನೆ ಇದನ್ನು ಪ್ರಿಯರೇ. ಹಾಗಾಗುವಂತೆ ಈ ದಿನದಲ್ಲಿ ನೀವು ಕೂಡ ನಿಮ್ಮ ಸ್ಥಳಗಳಲ್ಲಿ ನಿಮ್ಮ ಹಿರಿಯರು ಕಿರಿಯರು ಯಾರೇ ಏನೆಂದರು ತಗ್ಗಿಸಿಕೊಳ್ಳ್ರಿ, ವಿನಯವುಳ್ಳವರಾಗ್ರಿ. ಆಗ ದೇವರು ಖಂಡಿತಲೂ ನಿಮ್ಮ ಮುಖಾಂತರಾಗಿ ಆತನ ಪ್ರಸನ್ನತೆನ ಬೇರೆ ಜನರಿಗೆ ಹರಡಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಸ್ತೀವಿ ರಾಜ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ದೇವ, ವಿಶೇಷವಾಗಿ ಕರ್ತನೆ, ಈ ಒಂದು ಮುಂಚಿನ ವೇಳೆಯಲ್ಲಿ ನಮ್ಮ ಸಂಗಡ ನೀವು ಮಾತಾಡಿದಕ್ಕೆ ನಿಮ್ಮ ಸ್ತೋತ್ರ. ಯಾವಾಗಲೂ ಕರ್ತನೆ ನಿಮ್ಮನ್ನು ಆರಾಧಿಸಬೇಕು, ನಿಮಗೆ ಸ್ತೋತ್ರ ಸಲ್ಲಿಸಬೇಕು ಎಂಬುದಾಗಿ ಕಲಿಸಿಕೊಡಿದ್ರಪ್ಪ, ನಿಮ್ಮ ಸ್ತೋತ್ರ. ಎರಡನೇದಾಗಿ ಸ್ವಾಮಿ, ನಮ್ಮನ್ನು ನಾವು ತಗ್ಗಿಸಿಕೊಳ್ಳಬೇಕೆಂಬುದಾಗಿ ಕಲಿಸಿಕೊಡಿದ್ರಪ್ಪ, ನಿಮ್ಮ ಸ್ತೋತ್ರ. ಕರ್ತನೆ ಅಪ್ಪ, ನಾವು ಸ್ವಾಮಿ ಹೆಚ್ಚಿಸಿಕೊಳ್ಳದೆ ಕರ್ತನೆ, ನಮ್ಮನ್ನು ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟು ಮಟ್ಟಿಗೆ ನಾವು ತಗ್ಗಿಸಿಕೊಂಡು ವಿನಯವುಳ್ಳವರಾಗಿ ಕರ್ತನೆ, ದೀನ ಸ್ವಭಾವವುಳ್ಳವರಾಗಿ ಸ್ವಾಮಿ ನಿಮ್ಮ ಮಹಿಮೆಯನ್ನು ಪ್ರಕಟಿಸೋದಕ್ಕೆ ಕೃಪೆ ಕೊಡಬೇಕಾಗಿ ಕೇಳಿಕೊಳ್ತೀನಿ ಅಚ್ಚ. ಈ ದಿನವೆಲ್ಲ ನಮ್ಮ ಜೊತೆಲಿದ್ದು ನಮ್ಮನ್ನು ಆಶೀರ್ವಾದ ಮಾಡಿ ಮಹಿಮೆ ಹೊಂದಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಇನ್ನೂ ಹೆಚ್ಚಾಗಿ ನೀವು ಓದ್ರಿ, ಧ್ಯಾನ ಮಾಡಿ. ದೇವರು ಖಂಡಿತವಾಗ್ಲೂ ನಿಮ್ಮ ಜೊತೆಲಿದ್ದು ನಿಮಗೆ ಜಯಕರಂಥ ಜೀವಿತವನ್ನು ಕೊಡುವಂತರಿದ್ದಾರೆ. Praise the Lord. Amen. God bless you.